ನಮಸ್ಕಾರ. ಇಂದು ನಾವು ನೋಡ್ತಾ ಇರೋದು ನ್ಯಾಯಕ್ಕಾಗಿ ಒಂಬತ್ತು ವರ್ಷಗಳ ಕಾಯುವಿಕೆಯ ನಂತರ ಬೆಳಕಿಗೆ ಬಂದ ಒಂದು ಪ್ರಮುಖ ಘಟನೆಯ ವಿವರಣೆಯನ್ನ. ಕಲಬುರಗಿಯ ಫರಹತಾಬಾದ್ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಈ ಪ್ರಕರಣವು ಸವಾಲುಗಳನ್ನು ಎದುರಿಸಿ ಸತ್ಯವನ್ನ ಹೊರಗೆಳೆಯುವಲ್ಲಿ ಪೊಲೀಸರ ಕಾರ್ಯವೈಖರಿಗೆ ಒಂದು ಉದಾಹರಣೆಯಾಗಿದೆ. ಕಲಬುರಗಿ ತಾಲೂಕಿನ ಕಡಣಿ ಗ್ರಾಮದಲ್ಲಿ ಎರಡು ಸಾವಿರದ ಹದಿನಾರರ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬೀರಪ್ಪ ಪೂಜಾರಿ ಎಂಬ ಯುವಕ ಮೃತಪಟ್ಟಿದ್ರು. ಆ ಸಮಯದಲ್ಲಿ ಆ ಘಟನೆಯು ಸಹಜವಾಗಿ ಸಂಭವಿಸಿದೆ ಅಂತ ಎಲ್ಲರೂ ಭಾವಿಸಿದ್ರು. ಯಾವುದೇ ಅನುಮಾನಗಳು ವ್ಯಕ್ತವಾಗಿರಲಿಲ್ಲ ಮತ್ತು ಆ ಘಟನೆಯ ದಾಖಲೆಗಳು ಮುಕ್ತಾಯವಾದಂತೆ ಕಂಡಿತ್ತು. ಆದರೆ ಒಂಬತ್ತು ವರ್ಷಗಳ ನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ಹಳೆಯ ಕಡತ ಮತ್ತೆ ತೆರೆಯುವಂತಾಯಿತು. ಇತ್ತೀಚೆಗೆ ಹರಿದಾಡಿದ ಒಂದು ಸಂಭಾಷಣೆಯ ತುಣುಕು ಈ ಇಡೀ ಪ್ರಕರಣಕ್ಕೆ ಹೊಸ ದಿಕ್ಕನ್ನ ನೀಡಿತು. ಈ ಸಂಭಾಷಣೆಯ ಹಿನ್ನೆಲೆಯಲ್ಲಿ ಮೃತರಾದ ಬೀರಪ್ಪನ ಸಹೋದರರಿಗೆ ತೀವ್ರ ಅನುಮಾನ ಉಂಟಾಯಿತು. ಬೀರಪ್ಪನ ಸಾವು ಸಹಜವಾಗಿಲ್ಲ, ಆದರೆ ಅದರ ಹಿಂದೆ ಬೇರೆ ಕಾರಣ ಇರಬಹುದು ಅಂತ ಶಂಕಿಸಿ ಅವರು ತಕ್ಷಣವೇ ಪೊಲೀಸರಿಗೆ ದೂರು ಕೊಟ್ಟರು. ಈ ದೂರು ಒಂಬತ್ತು ವರ್ಷಗಳ ಹಿಂದಿನ ಘಟನೆಯ ತನಿಖೆಗೆ ನಾಂದಿ ಹಾಡಿತು. ದೂರು ದಾಖಲಾಗುತ್ತಿದ್ದಂತೆ ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಶರಣಪ್ಪ ಎಸ್ ಡಿ ಅವರ ನೇತೃತ್ವದಲ್ಲಿ ಘಟನೆಯ ಸತ್ಯ ಸತ್ಯತೆಯನ್ನ ಕಂಡುಕೊಳ್ಳಲು ತನಿಖೆ ತೀವ್ರಗೊಂಡಿತ್ತು. ಒಂಬತ್ತು ವರ್ಷಗಳಷ್ಟು ಹಳೆಯದಾದ ಪ್ರಕರಣದಲ್ಲಿ ಸಾಕ್ಷ್ಯ ಸಂಗ್ರಹಿಸುವುದು ನಿಜಕ್ಕೂ ಒಂದು ದೊಡ್ಡ ಸವಾಲಾಗಿತ್ತು. ಪೊಲೀಸ್ ತಂಡವು ಸುಬರ್ಬನ್ ಎಸಿಪಿ ಬಸವರಾಜ್ ಹೇರಾ ಅವರ ಮಾರ್ಗದರ್ಶನದಲ್ಲಿ ಮತ್ತು ಇನ್ಸ್ಪೆಕ್ಟರ್ ಹುಸೇನ್ ಬಾಷಾ ಅವರ ನೇತೃತ್ವದಲ್ಲಿ ಲಭ್ಯವಿದ್ದ ಡಿಜಿಟಲ್ ಹಾಗೂ ತಾಂತ್ರಿಕ ಸುಳಿವುಗಳ ಆಧಾರದ ಮೇಲೆ ತನಿಖೆಯನ್ನ ಮುಂದುವರಿಸಿತ್ತು. ಆ ಹರಿದಾಡಿದ ಸಂಭಾಷಣೆಯ ಮೂಲವನ್ನ ಪತ್ತೆ ಹಚ್ಚುವ ಕಾರ್ಯದಲ್ಲಿ ತಂಡ ಯಶಸ್ವಿಯಾಯಿತು. ದೀರ್ಘ ಮತ್ತು ನಿಖರವಾದ ತನಿಖೆಯ ನಂತರ ಬೀರಪ್ಪನ ಸಾವಿನ ಹಿಂದೆ ಒಂದು ಪೂರ್ವ ಯೋಜಿತ ಕೃತ್ಯ ಇರುವುದು ಬಟ ಬಯಲಾಯಿತು. ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ಒಟ್ಟು ಐವರನ್ನ ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆಯಲಾದವರಲ್ಲಿ ಮೃತರಾದ ಬೀರಪ್ಪ ಪೂಜಾರಿ ಅವರ ಪತ್ನಿ ಶಾಂತಾಬಾಯಿ ಅವರು ಸೇರಿದ್ದಾರೆ. ಅವರೊಂದಿಗೆ ಮಹೇಶ್ ರಾಠೋಡ, ಸುರೇಶ್ ಅಲಿಯಾಸ್ ಕಾಂತು ರಾಠೋಡ, ಸಿದ್ದು ಬಾಗಲಕೋಟ ಮತ್ತು ಶಂಕರ ಬೆಚ್ಚಗತ್ತಿ ಎಂಬುವರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಪೊಲೀಸ್ ಆಯುಕ್ತರು ತಿಳಿಸಿದಂತೆ ಈ ಐವರು ವ್ಯಕ್ತಿಗಳು ಒಂದು ಸಂಘಟಿತ ಯೋಜನೆಯ ಭಾಗವಾಗಿದ್ದರು. ಈ ಬಂಧನಗಳು ಒಂಬತ್ತು ವರ್ಷಗಳ ನಂತರ ಸತ್ಯಾಂಶ ಬಯಲಾಗಲು ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಪೊಲೀಸರು ಪ್ರಾಥಮಿಕ ತನಿಖೆಯಲ್ಲಿ ಈ ಘಟನೆಯ ಹಿಂದಿನ ಪ್ರೇರಣೆ ಸ್ಪಷ್ಟವಾಗಿದೆ. ಮೃತರಾದ ಬೀರಪ್ಪ ಅವರ ಪತ್ನಿ ಶಾಂತಾಬಾಯಿ ಅವರು ಬಂಧಿತ ಇತರ ಕೆಲವು ವ್ಯಕ್ತಿಗಳೊಂದಿಗೆ ಅನೈತಿಕ ಸಂಬಂಧವನ್ನ ಹೊಂದಿದ್ರು ಅಂತ ತನಿಖೆಯಲ್ಲಿ ತಿಳಿದು ಬಂದಿದೆ. ಈ ಸಂಬಂಧಕ್ಕೆ ಬೀರಪ್ಪ ಪೂಜಾರಿಯವರು ಅಡ್ಡಿಯಾಗುತ್ತಿದ್ದರು. ತಮ್ಮ ಅಕ್ರಮ ಸಂಬಂಧಕ್ಕೆ ತೊಂದರೆಯಾಗುತ್ತಿದ್ದ ಕಾರಣ ಆರೋಪಿತ ವ್ಯಕ್ತಿಗಳ ತಂಡವು ಬೀರಪ್ಪ ಪೂಜಾರಿಯನ್ನ ದಾರಿಯಿಂದ ಶಾಶ್ವತವಾಗಿ ತೆಗೆದುಹಾಕಲು ನಿರ್ಧಾರ ಮಾಡಿತ್ತು. ಈ ಕೃತ್ಯವನ್ನ ಪೂರ್ವಯೋಜಿತವಾಗಿ ಮಾಡಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಈ ಕೃತ್ಯವನ್ನ ಎಸಗುವ ಮುನ್ನ ಆರೋಪಿಗಳು ಹಂತ ಹಂತದ ಯೋಜನೆಯನ್ನ ಅನುಸರಿಸಿದ್ದಾರೆ. ಮೊದಲಿಗೆ ಅವರು ಬೀರಪ್ಪನಿಗೆ ಕೆಲವೊಂದು ವಸ್ತುಗಳನ್ನು ನೀಡಿ ಅವರಿಗೆ ತೊಂದರೆ ನೀಡಲು ಪ್ರಯತ್ನ ಪಟ್ಟರು. ಆದರೆ ಆ ಪ್ರಯತ್ನವು ವಿಫಲ ಆಯಿತು. ತಮ್ಮ ಮೊದಲ ಪ್ರಯತ್ನ ವಿಫಲವಾದಾಗ ಆರೋಪಿಗಳು ಮತ್ತೊಂದು ನಿರ್ಧಾರಕ್ಕೆ ಬಂದರು. ಯೋಜನೆಯಂತೆ ಆರೋಪಿಗಳು ಬೀರಪ್ಪನಿಗೆ ಅತಿಯಾದ ಮದ್ಯಪಾನ ಮಾಡಿಸಿ ಅವರ ನಿಯಂತ್ರಣ ತಪ್ಪುವಂತೆ ಮಾಡಿದ್ರು. ನಂತರ ಅವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾಗ ಅವರ ಪ್ರಾಣ ಹೋಗುವಂತೆ ಮಾಡಿರೋದಾಗಿ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ನಂತರ ಈ ಘಟನೆಯನ್ನ ಸಹಜವಾಗಿ ನಡೆದದ್ದು ಅಂತ ಬಿಂಬಿಸುವಲ್ಲಿ ಇವರು ಯಶಸ್ವಿಯಾಗಿದ್ರು. ಈ ಪ್ರಕರಣದಲ್ಲಿ ಇದುವರೆಗೆ ಲಭ್ಯವಾದ ಎಲ್ಲ ಮಾಹಿತಿಗಳು ಪ್ರಾಥಮಿಕ ತನಿಖೆಯನ್ನ ಆಧರಿಸಿವೆ. ಬಂಧಿತ ಆರೋಪಿಗಳನ್ನ ಸದ್ಯ ನ್ಯಾಯಾಂಗ ವಶಕ್ಕೆ ನೀಡಲಾಗಿದೆ. ಈ ಸಂಚು ಮತ್ತು ಅದರ ನಿರ್ವಹಣೆಯ ಬಗ್ಗೆ ನಿಖರ ವಿವರಗಳು ತಿಳಿದುಕೊಳ್ಳಲು ಪೊಲೀಸರು ಅವರನ್ನ ಮತ್ತಷ್ಟು ವಶಕ್ಕೆ ಪಡೆದು ವಿಚಾರಣೆ ನಡೆಸಬೇಕಿದೆ. ಇನ್ನು ನಗರ ಪೊಲೀಸ್ ಕಮಿಷನರ್ ಅವರು ಈ ಪ್ರಕರಣವು ತನಿಖಾ ದೃಷ್ಟಿಯಿಂದ ಸವಾಲಿನಿಂದ ಕೂಡಿದೆ ಅಂತ ಒಪ್ಕೊಂಡಿದ್ದಾರೆ. ಇಷ್ಟು ವರ್ಷಗಳ ನಂತರ ಸಾಕ್ಷ್ಯಗಳನ್ನ ನಿಖರವಾಗಿ ಸಂಗ್ರಹಿಸುವುದು ಮುಖ್ಯವಾಗಿದೆ. ಸತ್ಯವನ್ನ ದೃಢೀಕರಿಸಲು ಪೊಲೀಸರು ಈಗ ಸನ್ನಿವೇಶಾತ್ಮಕ ಸಾಕ್ಷ್ಯ, ಡಿಜಿಟಲ್ ಮಾಹಿತಿ, ವೈಜ್ಞಾನಿಕ ಪುರಾವೆ ಮತ್ತು ತಾಂತ್ರಿಕ ದಾಖಲೆಗಳ ಸಂಗ್ರಹದ ಮೇಲೆ ವಿಶೇಷ ಗಮನವನ್ನ ಹರಿಸಿದ್ದಾರೆ. ಜೊತೆಗೆ ಮೃತದೇಹವನ್ನ ಹೊರತೆಗೆದು ಮತ್ತೊಮ್ಮೆ ವೈದ್ಯಕೀಯ ತನಿಖೆ ನಡೆಸುವ ಕುರಿತು ತನಿಖಾ ತಂಡ ಚಿಂತನೆ ನಡೆಸುತ್ತಿದೆ. ಈ ಕೃತ್ಯಕ್ಕೆ ಸಂಬಂಧಿಸಿದ ಆರ್ಥಿಕ ವಹಿವಾಟುಗಳು, ಸಂಚು ರೂಪಿಸಿದ ನಿಖರ ವಿಧಾನ ಮತ್ತು ಪ್ರಾಣ ತೆಗೆದ ವಿವರಗಳು ಇನ್ನು ಮುಂದೆ ನಡೆಯಲಿರುವಂತಹ ಹೆಚ್ಚಿನ ತನಿಖೆಯಿಂದಷ್ಟೇ ಸಾರ್ವಜನಿಕರಿಗೆ ಗೊತ್ತಾಗಬೇಕಿದೆ. ಒಂಬತ್ತು ವರ್ಷಗಳ ನಂತರ ಸತ್ಯಾಂಶ ಬಯಲಾಗಿದೆ. ಕಲಬುರಗಿ ಪೊಲೀಸರು ಈ ಸವಾಲಿನ ಪ್ರಕರಣದಲ್ಲಿ ಸಂಪೂರ್ಣ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ವೀಕ್ಷಕರೇ, ಏನೇ ಹೇಳಿ ಇಂತಹ ಅಕ್ರಮ ಸಂಬಂಧಕ್ಕೆ ಗಂಡನನ್ನ ತಿನ್ನುವಂತ ಹೆಂಡತಿಯರಿಗೆ ನೀವೇನಂತ ಕಮೆಂಟ್ ಮಾಡ್ತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ ನಮ್ಮ.